ಇದು ಅಭಿಯಾನ ಬಂದು 20ನೇ ಪ್ರೆಸ್ ಮೀಟ್ ಮಾಡ್ತಾ ಇರೋದು ಕರ್ನಾಟಕದಲ್ಲಿ. ಪ್ಲಸ್ ಇದರ ಬಗ್ಗೆ ನಮ್ಮ ಕರ್ನಾಟಕದಲ್ಲೇನೆ ಕೋಲಾರ ಕೆಜಿಎಫ್ ಅಲ್ಲಿ ಕೋಲಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಮೈಸೂರು ನಂಜನಗೂಡಲ್ಲೂ ಕೊಟ್ಟಿರ್ತೀವಿ, ಬೆಂಗಳೂರಲ್ಲೂ ಕೊಟ್ಟಿರ್ತೀವಿ, ಪ್ಲಸ್ ನಮ್ಮ ತುಮಕೂರಿಗೂ ಕೊಟ್ಟಿರ್ತೀವಿ. ಈ ಎಲ್ಲ ಕಡೆ ಕೆಲಸ ಕಾರ್ಯ ಇದು ಮಾಡ್ತಿದ್ರು. ಪ್ಲಸ್ ಈ ಮೂರು ಜಿಲ್ಲೆಯಲ್ಲಿ ಮಾತ್ರ ಕೆಲಸ ಮಾಡಲ್ಲ. ಏನಕ್ಕೆ ಅಂತಂದ್ರೆ ಅಲ್ಲಿ ಯಥೇಚ್ಛವಾಗಿ ನಡೀತದೆ. ಕೆಜಿಎಫ್ ಅಲ್ಲಂತೂ ನಾವು ಹೇಳಕ್ಕೆ ಬರಂಗಿಲ್ಲ. ನಮ್ಮ ಚಿಲ್ಲರೆ ಅಂಗಡಿ ಹೆಂಗಿಟ್ಟಿದ್ದಾರೆ ಆ ತರ ಇಟ್ಬಿಟ್ಟು ರೀಫಿಲ್ಲಿಂಗ್ ಮಾಡ್ತಾರೆ ಕೆಜಿಎಫ್ ಅಲ್ಲಿ. ಪ್ಲಸ್ ಮಾಡ್ತಿದ್ದಾರೆ. ಹೆಂಗೆ ಅಂತಂದ್ರೆ 14.2 ಕೆಜಿ ಇರುವಂತ ಸಿಲಿಂಡರ್ನ 19 ಕೆಜಿಗೆ ಕನ್ವರ್ಟ್ ಮಾಡ್ತಿದ್ದಾರೆ. ಈ ಲಾಸ್ಟ್ ನಮ್ಮ ಲಾಸ್ಟ್ 10 ಡೇಸ್ ಬ್ಯಾಕ್ ಬಂದ್ಬಿಟ್ಟು ನಂಜನಗೂಡಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ನಾಲ್ಕು ಜನ ತೀರಿ ಹೋದ್ರು ಗ್ಯಾಸ್ ಲೀಕೇಜ್ ಇಂದ, ನಿಮ್ಗೂ ಗೊತ್ತಿರ್ಬೋದು ಅದು. ಪ್ಲಸ್ ಏನಾಗುತ್ತೆ ಅಂತಂದ್ರೆ ಈ ಟಿಲ್ಲು ಪೈಪ್ ಅಂತ ಅಂದ್ಬಿಟ್ಟು ಒಂದು ಪೈಪ್ ನ ಅಡ್ಡ ಇಟ್ಟು ಆ ಮೋಟರ್ ಇಂದ ಇದನ್ನ ಸಿಲಿಂಡರ್ನ ಕನ್ವರ್ಟ್ ಮಾಡ್ತಾರೆ. 14
ಲಿಂಕ್ ಮಾಡಿ ಅನ್ನೋದು ಬಹಳ ತಪ್ಪು.
ಮೇಡಮ್, ರೇಷನ್ ಕಾರ್ಡ್ ಲಿಂಕ್ ಮಾಡಿ ಅಂತ ಕೇಳ್ತಲ್ಲ, ಕೆವೈಸಿ ತರಾನೇ ಕೊಡ್ಬೇಕಾದ್ರೂ ತಗೊಂಬೇಕಾದ್ರೂ ಕೆವೈಸಿ ತಮ್ಮ ಇಂಪ್ರೆಷನ್ ಇಂಪ್ರೂವ್ಮೆಂಟ್ ಮಾಡಿ ಅಂತ ಕೇಳ್ತಿರೋದು ನಾವು.
ಅದೇ ಇಂಪ್ರೂವ್ಮೆಂಟ್.
ಇಲ್ಲಿಗಲ್ ಫಿಲ್ಲಿಂಗ್ ಗ್ಯಾಸ್ ಬಗ್ಗೆ ಪ್ಲಸ್ ಕೋಟ್ಯಾಂತರ ರೂಪಾಯಿಗಳ ನಷ್ಟ ಮತ್ತು ಸರ್, ನನ್ನ ಹೆಸರು ಚೇತನ್ ಕುಮಾರ್ ಅಂತ. ನಾನು ಕರ್ನಾಟಕ ವಿಭಾಗದ ಮುಖ್ಯಸ್ಥನಾಗಿದ್ದೀನಿ. ಇವರು ಅರುಣ್ ಕುಮಾರ್ ಅಂತ ನಮ್ಮ ದಕ್ಷಿಣ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. ಪ್ಲಸ್ ಇವಾಗ ಉದ್ದೇಶ ಏನು ಅಂತಂದರೆ ಜನಜಾಗೃತಿ ಅಭಿಯಾನದಲ್ಲಿ ನಮ್ಮದು ಇದು 20ನೇ ಪ್ರೆಸ್ ಮೀಟ್ ಮಾಡಿದ್ದೀವಿ ಸರ್. ಪ್ಲಸ್ ಏನು ಅಂತಂದರೆ 20 ಕಡೆನೂ ನಾವು ಆಲ್ಮೋಸ್ಟ್ ಆಲ್ ಕೆಲಸ ಮಾಡಿ ರೈಡ್ ಮಾಡಿಸಿ ರಿಸಲ್ಟು ತಂದಿದ್ದೀವಿ. ಪ್ಲಸ್ ಇದರಲ್ಲಿ ಮುಖ್ಯ ಉದ್ದೇಶ ಏನಕ್ಕೆ ಅಂದರೆ ಸಿಲಿಂಡರ್ನ ಬಾರ್ ಕೋಡಿಂಗ್ ಮಾಡಲೇಬೇಕು ಅಂತ ಏನಕ್ಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಬಾರ್ ಕೋಡಿಂಗ್ ಅನ್ನೋದು ನಾವು ಮಾಡಿದ್ವಿ ಅಂತಂದರೆ ಡೊಮೆಸ್ಟಿಕ್ ಸಿಲಿಂಡರ್ನ ಡೊಮೆಸ್ಟಿಕ್ ಆಗಿ ಯೂಸ್ ಮಾಡ್ತಾರೆ, ಕಮರ್ಷಿಯಲ್ ಸಿಲಿಂಡರ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾರೆ. ಇಲ್ಲಿ ಎಲ್ಲ ರೀತಿಯಲ್ಲೂ ಬಂದ್ಬಿಟ್ಟು ಡೊಮೆಸ್ಟಿಕ್ ಸಿಲಿಂಡರ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಇಲ್ಲಿಗಲ್ ಫಿಲ್ಲಿಂಗ್ ಆಗ್ಬೋದು. ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿದ್ವಿ ಅಂತಂದರೆ ಗೌರ್ಮೆಂಟ್ ನಮ್ಮ ಸ್ಕೂಲ್ ಪ್ರತಿಯೊಂದು ಚಿಕ್ಕ ಮಕ್ಕಳಿಂದನೇ ಹೇಳ್ತೀನಿ ನೋಡಿ, ಸ್ಕೂಲ್ ನಮ್ಮ ಏನಿದೆ ಪ್ರೈವೇಟ್ ಸ್ಕೂಲ್ ಇದೆ, ಪ್ರೈವೇಟ್ ವ್ಯಾನ್ ಓಮಿನಿ ಡ್ರೈವರ್ಸ್ ಇದ್ದಾರೆ, ಅವರು ಮನೆ ಸಿಲಿಂಡರ್ನೇ ಪಲ್ಟಿ ಮಾಡಿ ಯೂಸ್ ಮಾಡ್ಕೊತಾರೆ. ಅದೆಲ್ಲ ಕಡೆಗೆ ಅದೆಲ್ಲ ಕಮ್ಮಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೇ ನಾವು ಬಾರ್ ಕೋಡಿಂಗ್ ಆಗಬೇಕು ಅಂತಲೇ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಆಗ್ಬೋದು, ಕರ್ನಾಟಕದಲ್ಲಿ ಆಗ್ಬೋದು, ಎಲ್ಲ ಕಡೆನೂ ಈ ಸ್ಕೂಲ್ಗಾಗ್ಬೋದು, ಕಮರ್ಷಿಯಲ್ ಯೂಸಸ್ ಆಗ್ಬೋದು, ನಮ್ಮ ನಾನಾ ರೀತಿಗಳಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ನ ಯೂಸ್ ಮಾಡ್ತಿದ್ದಾರೆ ಅವರು. ಅದು ಕಮ್ಮಿ ಆಗಬೇಕು ಅಂದರೆ ಬಾರ್ ಕೋಡಿಂಗ್ ಬರಲೇಬೇಕು ಸರ್.
ಸರ್, ಏನೆಲ್ಲ ಸರ್ಕಾರಕ್ಕೆ ಏನಾರ?
ಸರ್, ನಮ್ಮ ಕಡೆಯಿಂದ ಸರ್ಕಾರಕ್ಕೆ ನಾನಾ ರೀತಿಯಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ರಿಕ್ವೆಸ್ಟ್ ಲೆಟರ್ ಕೊಟ್ಟಿರ್ತೀವಿ. ಒಂದು ministry, Food and Civil Supply Ministry ಯಾರಿದ್ದಾರೆ ಅವ್ರ ಹತ್ರ ಒಂದ್ಸರಿ ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಇದ್ರ ಬಗ್ಗೆ ಒಂದು ಆಂದೋಲನ ಇನ್ನೊಂದ್ಸರಿ ಮಾಡ್ತೀವಿ.
ಓಕೆ ಸರ್, ನೀವು?
ನನ್ನ ಹೆಸರು ಅರುಣ್ ಅಂತ. ನಾನು ಉತ್ತರ ಕರ್ನಾಟಕದ ಮುಖ್ಯಸ್ಥ. ನಮ್ಮ ಉದ್ದೇಶ ಏನಂದರೆ ಸರ್, ಇವಾಗ ಬಾರ್ಕೋಡಿಂಗ್ ಅಂತ ಮಾಡಬೇಕಂತ ಸಿಲಿಂಡ್ರಲ್ಲಿ ಉದ್ದೇಶ. ಯಾಕಂದರೆ ಇವಾಗ ಕರ್ನಾಟಕದ ಹಲವು ಕಡೆ ರಾಯಚೂರಾಗಲಿ, ದೊಡ್ಡ ದೊಡ್ಡ ಅಂದರೆ ರಾಯಚೂರಾಗಲಿ, ಕೆಜಿಎಫ್ ಆಗಲಿ, ಮೈಸೂರಾಗಲಿ, ಅಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಜಿಲ್ಲೆಯಲ್ಲೂ ಇದು ಇಲ್ಲಿಗಲ್ ಫಿಲ್ಲಿಂಗ್ ನಡೀತಾ ಇದೆ. ಸೊ ಅಲ್ಲಿ ಇಲ್ಲಿಗಲ್ ಫಿಲ್ಲಿಂಗ್ ಬ್ಲಾಸ್ಟು ಮತ್ತು ಗ್ಯಾಸ್ ಲೀಕ್ ಆಗಬಾರ್ದು ಅಂತ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಪ್ರತಿಯೊಂದು ಸಿಲಿಂಡ್ರ್ ಮೇಲೆ ಬಾರ್ಕೋಡಿಂಗ್ ಬರಬೇಕಂತ ನಮ್ಮ ಉದ್ದೇಶ ಇದೆ.
Okay, thank you.
Okay sir, thank you.